Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಡುಗಡೆ ಮಾಡಿದಂತಹ ಮಾರ್ಚ್ ಮತ್ತು ಅಥವಾ ಏಪ್ರಿಲ್ 2025ರ ಪರೀಕ್ಷೆ-1ರ ಮಾದರಿ ಉತ್ತರಗಳನ್ನು ಅಭ್ಯಾಸ ಮಾಡ್ತಾ ಹೋಗೋಣ. ಹಾಗಾದ್ರೆ ಏನಪ್ಪಾ ಅಂದ್ರೆ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂತ ಮಾದರಿ ಉತ್ತರಗಳನ್ನ ನೋಡೋಣ. ಈ ಮಾದರಿ ಉತ್ತರಗಳು ನಿಮ್ಗೆ ಏನಪ್ಪಾ ಅಂದ್ರೆ ನಿಮ್ಮ ಪೇಪರ್ಸ್ನ ರಿವ್ಯಾಲ್ಯೂಯೇಷನ್ ಹಾಕುವಂಥ ಪೇಪರ್ಸ್ನ ಚೆಕ್ ಮಾಡ್ಕೊಳ್ಳಿಕ್ಕೆ, ಆಮೇಲೆ ಏನಪ್ಪಾ ಅಂದ್ರೆ ನಿಮಗೆ ಎಲ್ಲಿ ಅಂಕ ಹೋಗಿದೆ, ಎಲ್ಲಿ ಬರ್ಬೋದಿತ್ತು, ಹೌದಾ, ಸ್ಕ್ಯಾನ್ ಕಾಪಿಯನ್ನು ತರಿಸ್ಕೊಂಡು, ಹೌದಾ, ಸ್ಕ್ಯಾನರ್ ಕಾಪಿಯನ್ನು ತರಿಸ್ಕೊಂಡು ಅಂಕ ಎಲ್ಲಿ ಬರ್ಬೋದಿತ್ತು ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ಹೆಲ್ಪ್ಫುಲ್ ಆಗ್ತದ ಅನ್ನುವಂಥ ದೃಷ್ಟಿಯಿಂದ ಈ ಕ್ವಶನ್ ಪೇಪರ್ನ ಕೀ ಆನ್ಸರ್ ನಾನು ಏನು ಮಾಡ್ತಾ ಇದ್ದೀನಿ ಅಂದ್ರೆ ಇವತ್ತು ಡಿಸ್ಕಸ್ ಮಾಡ್ತಾ ಹೋಗ್ತಾ ಇದ್ದೀನಿ. ಹಂಗಾರೆ ಸ್ಟಾರ್ಟ್ ಮಾಡೋಣ. ಕ್ವಶನ್ ಮೇನ್ ನಂಬರ್ 1 ಏನಿದೆಪ್ಪ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳು, ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದಾವ. ಹಾಗಾದ್ರೆ ಫಸ್ಟ್ ಕ್ವಶನ್ ಏನಿದೆಪ್ಪ ಅಂದ್ರೆ 2 ಮತ್ತು 3ರ ಲಸಾಅ, ಹೌದಾ, 2 ಮತ್ತು 3ರ ಲಸಾಅ ಆಪ್ಷನ್ ಡಿ ಆಗ್ತದೆ. ಯಾವುದು? ಆಪ್ಷನ್ ಡಿ, ಹೌದಾ. ಇನ್ನ ನೆಕ್ಸ್ಟ್ ಕ್ವಶನ್ ನೋಡೋಣ. ಆಪ್ಷನ್ ಡಿ ಆನ್ಸರ್ 6. ಇನ್ನ ಪ್ರಶ್ನೆ 2 ಏನಪ್ಪಾ ಅಂದ್ರೆ a1x plus b1y plus c1 is equal to 0 ಮತ್ತು a2x plus b2y plus c2 is equal to 0 ಈ ಸಮೀಕರಣಗಳನ್ನು ಪ್ರತಿನಿಧಿಸುವ ರೇಖೆಗಳು ಐಕ್ಯಗೊಂಡಾಗ ಸರಿಯಾದ ಸಂಬಂಧವು option A, a1 by a2 is equal to b1 by b2 is equal to c1 by c2. Option B ಏನಿದೆ, a1 by a2 not equal to b1 by b2 ಅಂತಿದೆ. ಆಪ್ಷನ್ ಸಿ ಏನಿದೆ, a1 by a2 is equal to b1 by b2 is not equal to c1 by c2. Option D ಏನಿದೆ, a1 by a2 is not equal to b1 by b2 is equal to c1 by c2. ಹಾಗಾದ್ರೆ ಇದರಲ್ಲಿ ಸರಿಯಾದ ಉತ್ತರ option A, a1 by a2 is equal to b1 by b2 is equal to c1 by c2. ಇದೇನಪ್ಪಾ ಅಂದ್ರೆ ಆನ್ಸರ್ ಆಗ್ತದೆ. ಇನ್ನ ಕ್ವಶನ್ ನಂಬರ್ 3, ಈ ಕೆಳಗಿನವುಗಳಲ್ಲಿ ವರ್ಗ ಸಮೀಕರಣವು option A x cube minus 6x, option B p of x is equal to x square plus 7x, option C 3x is equal to 9, option D x square plus 3x plus 4 is equal to 0. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ. ಇದಕ್ಕೆ ಸರಿಯಾದ ಉತ್ತರ ಯಾವುದು? Option D, x square plus 3x plus 4 is equal to 0. ಇನ್ನು ಪ್ರಶ್ನೆ 4, ಇವುಗಳಲ್ಲಿ ಯಾವಾಗಲೂ ಸಮರೂಪವಾಗಿರುವ ಆಕೃತಿಗಳು. ಆಪ್ಷನ್ ಎ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು, ಆಪ್ಷನ್ ಬಿ ವರ್ಗ ಮತ್ತು ಆಯತ, ಆಪ್ಷನ್ ಸಿ ವರ್ಗ ಮತ್ತು ವಜ್ರಾಕೃತಿ, ಆಪ್ಷನ್ ಡಿ ಯಾವುದೇ ಎರಡು ತ್ರಾಪಿಜ್ಯಗಳು. ಹಾಗಾದ್ರೆ ಸರಿಯಾದ ಉತ್ತರ ಆಪ್ಷನ್ ಎ ಯಾವುದೇ ಎರಡು ಸಮಬಾಹು ತ್ರಿಭುಜಗಳು. ಇನ್ನು ಪ್ರಶ್ನೆ 5, ತ್ರಿಜ್ಯ ಆರ್ ಮಾನಗಳಿರುವ ಒಂದು ಗೋಳದ ಘನಫಲವು option A 2/3 pi r cube ಘನಮಾನ, option B 4/3 pi r cube ಘನಮಾನ, option C 1/3 pi r cube ಘನಮಾನ, option D 3/2 pi r cube ಘನಮಾನ. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option B 4/3 pi r cube ಘನಮಾನ. ಇನ್ನು ಕ್ವಶನ್ ನಂಬರ್ 6, ಮೂಲ ಬಿಂದುವಿನಿಂದ ಪಿ ಆಫ್ ಎಕ್ಸ್ ವೈ ಬಿಂದುವಿಗೆ ಇರುವ ದೂರವು option A square root of x square minus y square, option B square root of x plus y, option C square root of x square plus y square, option D root x minus y. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option C x square plus square root of x square plus y square. ಇನ್ನು ಪ್ರಶ್ನೆ 7, -1 -3 -5 ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ವ್ಯತ್ಯಾಸವು option A -1, option B 2, option C -2, option D 3. ಹಾಗಾದ್ರೆ ಇದಕ್ಕೆ ಸರಿಯಾದ ಉತ್ತರ option C -2, option C -2. ಪ್ರಶ್ನೆ 8, ಕೊಟ್ಟಿರುವ ಚಿತ್ರದಲ್ಲಿರುವ ಓ ವೃತ್ತ ಕೇಂದ್ರ ಮತ್ತು APB ಕಂಸದ ಉದ್ದ 4 ಪೈ ಸೆಂಟಿಮೀಟರ್ ಆಗಿದೆ. OB is equal to 9 centimetre ಆದರೆ ಥೀಟಾ ಕೋನದ ಅಳತೆಯು ಅಂತ ಕೇಳಿದ್ದಾರೆ. ಹಂಗಾರೆ ಓ ನಿಂದ OB ಎಷ್ಟಿದೆಪ್ಪ ಅಂದ್ರೆ 9 ಸೆಂಟಿಮೀಟರ್ ಇದೆ. ಹಂಗಾರೆ ಈ ಥೀಟಾ ಕೋನದ ಅಳತೆಯನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರ. Option A 60 degree, option B 80 degree, option C 85 degree, option D 70 degree. ಹಂಗಾರೆ ಇದಕ್ಕೆ ಸರಿಯಾದ ಉತ್ತರ option B 80 degree, option B 80 degree. ಇನ್ನು ಮುಖ್ಯ ಪ್ರಶ್ನೆ 2, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಒಂದಂಕದ 8 ಪ್ರಶ್ನೆಗಳನ್ನು ಕೇಳಿದಾರ. 9ನೇ ಪ್ರಶ್ನೆ, ಒಂದು ರೇಖಾತ್ಮಕ ಬಹುಪದೋಕ್ತಿಯ ಮಹತ್ತಮ ಘಾತ ಡಿಗ್ರಿವನ್ನು ಬರೆಯಿರಿ. ಎಷ್ಟಪ್ಪ ಅಂದ್ರೆ ಉತ್ತರ 1. ಉತ್ತರ ಎಷ್ಟು? 1. ಪ್ರಶ್ನೆ 10, ಅಂಚಿನ ಉದ್ದ ಎ ಮಾನಗಳಿರುವ ಒಂದು ವರ್ಗಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣವನ್ನ ಕಂಡುಹಿಡಿಯುವ ಸೂತ್ರ ಬರೀರಿ ಅಂತ ಕೇಳಿದ್ದಾರೆ. ಹಂಗಾರೆ 6a² ಚದರ್ಮಾನಗಳು, 6a² ಚದರ್ಮಾನಗಳು. ಪ್ರಶ್ನೆ 11, ಕೊಟ್ಟಿರುವ ಆವೃತ್ತಿ ವಿತರಣಾ ಕೋಷ್ಟಕದಲ್ಲಿ ಬಹುಲಕವಿರುವ ವರ್ಗಾಂತರವನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಬಹುಲಕವಿರುವಂತಹ ವರ್ಗಾಂತರ ಯಾವಪ್ಪ ಅಂದ್ರೆ 3ರಿಂದ 5, 3ರಿಂದ 5. ಇನ್ನ ಪ್ರಶ್ನೆ 12, ಒಂದು ಅಸಂಭವ ಘಟನೆಯ ಸಂಭವನೀಯತೆಯನ್ನ ಬರೀರಿ ಅಂತ ಕೇಳಿದ್ದಾರೆ. ಒಂದು ಅಸಂಭವ ಘಟನೆಯ ಸಂಭವನೀಯತೆ 0. ಉತ್ತರ ಏನು? 0. ಒಂದ್ ಅಂಕದ ಪ್ರಶ್ನೆ ಇದು. ಪ್ರಶ್ನೆ 13, ಸೈಡ್ ಅಲ್ಲಿ ಅಂಕಗಳಿದಾವ, ಇವು ಬಹಳ ಇಂಪಾರ್ಟೆಂಟು. ಯಾಕಂದ್ರೆ ನೀವು ರೀಚೆಕ್ ಹಾಕ್ಬೇಕಾದ್ರೆ, ರಿವ್ಯಾಲ್ಯೂಯೇಷನ್ ಹಾಕ್ಬೇಕಾದ್ರೆ ಕೌಂಟಿಂಗ್ ಮಿಸ್ಟೇಕ್ ಇದ್ರೆ ಅವುಗಳನ್ನ ನೋಡ್ಕೊಳ್ಳಿಕ್ಕೆ ಅಂಕಗಳೇ ಇಂಪಾರ್ಟೆಂಟ್. ಪ್ರಶ್ನೆ 13, 2x plus 3y minus 9 is equal to 0 ಮತ್ತು 3x plus 2y minus 6 is equal to 0 ಈ ರೇಖಾತ್ಮಕ ಸಮೀಕರಣಗಳ ಜೋಡಿಯು ಎಷ್ಟು ಪರಿಹಾರಗಳನ್ನ ಹೊಂದಿದೆ ಅಂತ ಕೇಳಿದೆ. ಹಂಗಾದ್ರೆ ಒಂದು ಪರಿಹಾರ ಅಥವಾ ಅನನ್ಯ ಪರಿಹಾರ, ಇದಕ್ಕೆ ಒಂದು ಅಂಕ, ಒಂದು ಪರಿಹಾರ ಅಥವಾ ಏನು ಅನನ್ಯ ಪರಿಹಾರ. ಕೊಟ್ಟಿರುವ ನಕ್ಷೆಯಲ್ಲಿ y is equal to p of x ಬಹುಪದೋಕ್ತಿಯ ಶೂನ್ಯತೆಗಳನ್ನ ಬರೆಯಿರಿ ಅಂತ ಕೇಳಿದ್ದಾರೆ. ಹಂಗಾರೆ ಏನಪ್ಪಾ ಅಂದ್ರೆ ಶೂನ್ಯತೆಗಳು ಎಷ್ಟಿದಾವಪ್ಪ ಅಂದ್ರೆ ಗ್ರಾಫ್ ಅನ್ನು ನೋಡ್ಕೊಳ್ರಿ, ಹೌದಾ? ಗ್ರಾಫ್ ಅನ್ನು ನೋಡ್ಕೊಂಡು -1 ಯಾವುದು -1 ಇಲ್ಲಿದೆ ನೋಡ್ರಿ, ಹೌದಾ? ಇದು ಆಮೇಲೆ ಮತ್ತೊಂದು ಯಾವ್ದಪ್ಪ ಅಂದ್ರೆ 4, ಹೌದಾ? ಯಾವುದು 4, ಒಂದ್ ನಿಮಿಷ, ಇಲ್ಲಿ ಏನಪ್ಪಾ ಅಂದ್ರೆ 4, -1 ಮತ್ತು 4 ಇದರ ಆನ್ಸರ್. ಹಾಫ್ ಆಫ್ ಅಂಕ, ಟೋಟಲ್ 1. ಇನ್ನು ಪ್ರಶ್ನೆ 15, x into x plus 2 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನ ಬರೀರಿ ಅಂತ ಕೇಳಿದಾರೆ. 0 ಮತ್ತು -2, 0 ಮತ್ತು -2. ಪ್ರಶ್ನೆ 16, ಕೊಟ್ಟಿರುವ ಚಿತ್ರದಲ್ಲಿ ಟ್ರಯಾಂಗಲ್ ABC ಏನಪ್ಪಾ ಅಂದ್ರೆ ಸರ್ವಸಮವಾಗಿರ್ತದೆ, ಯಾವುದಕ್ಕೆ? ಟ್ರಯಾಂಗಲ್ QRP ಎಂದು ತೋರಿಸಲು ಬಳಸಿರುವ ಸಮರೂಪತೆಯ ನಿರ್ಧಾರಕ ಗುಣಗಳನ್ನ ಬರೀರಿ ಅಂತ ಕೇಳಿದ. ಹಂಗಾರೆ ಉತ್ತರ ಬಾ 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 ಅಥವಾ ಬಾಹು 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 ಅಂತ ಕರಿತೀವಿ ನೋಡ್ರಿ, ಹೌದಾ? ಏನಪ್ಪಾ ಅಂದ್ರೆ ಈ ಎರಡು ತ್ರಿಭುಜಗಳ ಬಾಹುಗಳು, ಹೌದಾ? ಬಾ ಬಾ ಬಾ, ಹೌದಾ? ಬಾಹು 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 ಸಮ ಆಗಿದೆ. ಇನ್ನ ಪ್ರಶ್ನೆ 3, ಮುಖ್ಯ ಪ್ರಶ್ನೆ 3, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ 2 ಅಂಕದ ಒಟ್ಟು 8 ಪ್ರಶ್ನೆಗಳೇನು ಕೇಳಿದ್ದಾರೆ 16 ಅಂಕಕ್ಕೆ. ಪ್ರಶ್ನೆ 17, ಕೊಟ್ಟಿರುವ ಚಿತ್ರದಲ್ಲಿ ಕೋನ ABC is equal to 90 degree ಆಗಿದೆ, ಕೆಳಗಿನವುಗಳ ಬೆಲೆಗಳನ್ನ ಬರೀರಿ ಅಂತ ಕೇಳಿದಾರೆ. First one sine alpha, second one tan theta ಅಂತ ಕೇಳಿದಾರೆ. ಹಂಗಾದ್ರೆ ಏನಪ್ಪಾ ಅಂದ್ರೆ BC 4 ಮಾನಗಳನ್ನು ಕೊಟ್ಟಿದ್ದಾರೆ, BA 3 ಮಾನಗಳನ್ನು ಕೊಟ್ಟಿದ್ದಾರೆ, AC ವಿಕರ್ಣ 5 ಮಾನಗಳನ್ನು ಕೊಟ್ಟಿದ್ದಾರೆ. ಹಂಗಾದ್ರೆ ನೋಡ್ರಿ ಸೈನ್ ಅಲ್ಫಾ 3/5 ಆಗ್ತದ, ಹೌದಾ? ಸೈನ್ ಅಲ್ಫಾ 3/5 ಆಗ್ತದ. ಆಮೇಲೆ ಟ್ಯಾನ್ ಥೀಟಾ ಏನಪ್ಪಾ ಅಂದ್ರೆ 4/3 ಆಗ್ತದೆ. ಇನ್ನ ಪ್ರಶ್ನೆ 18, 6 ಪ್ಲಸ್ √2 ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೇಳಿದ್ದಾರೆ. ಮೊದಲು ಅದನ್ನ ನೋಡೋಣ, ಇದೇ ಪ್ರಶ್ನೆ ಇನ್ನೊಂದು ಅಥವಾ ಪ್ರಶ್ನೆ ಇದೆ, ಅದನ್ನ ಆಮೇಲೆ ನೋಡೋಣ. ಉತ್ತರ 6 ಪ್ಲಸ್ √2 ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ, ಹೌದಾ? 6 plus √2 is equal to a by b. A ಮತ್ತು ಬಿ ಸಹ ಅವಿಭಾಜ್ಯಗಳು, b not equal to 0. ಇನ್ನು √2 is equal to a by b, minus 6. Root 2 is equal to a minus 6b divided by b. ಹೌದಾ? ಇದಕ್ಕೆ ಅರ್ಧ ಅಂಕ ಇರ್ತದೆ ನೋಡ್ರಿ, ಅಂಕ ಹೆಂಗ್ ವರ್ಗೀಕರಣ ಮಾಡಿದಾರ. ಇನ್ನ ಇದು ರೂಟ್ 2 ಒಂದು ಭಾಗಲಬ್ಧ ಸಂಖ್ಯೆ ಎಂದು ತೋರಿಸುತ್ತದೆ, ಆದರೆ ಇದು ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ ಎಂಬ ಸತ್ಯ ಸಂಗತಿಗೆ ವಿರುದ್ಧವಾಗಿದೆ. ನಮ್ಮ ತಪ್ಪು ಊಹೆಯಿಂದ ಈ ವಿರೋಧಾಭಾಸ ಉಂಟಾಗಿದೆ. ಆದ್ದರಿಂದ 6 ಪ್ಲಸ್ ರೂಟ್ 2 ಒಂದು ಅಭಾಗಲಬ್ಧ ಸಂಖ್ಯೆ. ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ. ಏನ್ ಅಥವಾ ಪ್ರಶ್ನೆ ಏನಪ್ಪಾ ಅಂದ್ರೆ, ಎರಡು ಧನ ಪೂರ್ಣಾಂಕಗಳ ಮಸಾಹ ಮತ್ತು ಲಸಾಹಗಳು ಕ್ರಮವಾಗಿ 4 ಮತ್ತು 60 ಆಗಿವೆ. ಒಂದು ಪೂರ್ಣಾಂಕವು 20 ಆದರೆ ಮತ್ತೊಂದು ಪೂರ್ಣಾಂಕವನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಹಂಗಾದ್ರೆ ಎ ಮತ್ತು ಬಿ ಎರಡು ಧನ ಪೂರ್ಣಾಂಕಗಳಾಗಿರ್ಲಿ. ಮಸಾಅ a b is equal to 4, ಲಸಾಅ ಹೌದಾ a b is equal to 60. ಹಂಗಾರೆ a is equal to 20, b is equal to question mark. ಹಂಗಾರೆ a into b is equal to ಮಸಾಅ A B into ಲಸಾಅ A B ಅಂತ ಕೇಳಿದಾರ. ಹಂಗಾರೆ 20 into b is equal to 4 into 60. ಹಂಗಾರೆ ಬಿ is equal to ಏನಪ್ಪಾ ಅಂದ್ರೆ ಈ 20 ಇದ್ದಿದ್ದು ನ್ಯೂಮರೇಟರ್ ಇದ್ದು ಡಿನಾಮಿನೇಟರ್ ಬರ್ತದೆ. 4 into 60 divide by 20. ಹಂಗಾದ್ರೆ ಇದನ್ನ ಕಡ್ತಾ ಹೊಡೆದಾಗ 21ಲೆ 23ಲೆ, ಹಂಗಾರೆ 4 3 ಉಳಿದಿದ್ದು, 4 3ಲೆ 12. ಹಂಗಾರೆ ಬಿ ಉತ್ತರ ಎಷ್ಟು? ಬಿ is equal to 12. ಅಂಕ ನೋಡ್ರಿ ಹೆಂಗ್ ಹೆಂಗ್ ಹೊಡೆದಿದಾರ ಅನ್ನೋದನ್ನ. ಹೌದಾ? ಪ್ರತಿ ಸ್ಟೆಪ್ ಹಾಫ್ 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 ಮಾರ್ಕ್ಸ್ ಕೊಟ್ಟಿದ್ದಾರೆ, ನೋಡ್ಕೊಡ್ರಿ ಒಂದ್ಸಲ. ಪ್ರಶ್ನೆ 19, ಕೊಟ್ಟಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಯನ್ನು ವರ್ಜಿಸುವ ವಿಧಾನದಿಂದ ಬಿಡಿಸಿ ಅಂತ ಕೇಳಿದ್ದಾರೆ. ಹಂಗಾರೆ 2x plus y is equal to 10, x minus y is equal to 2. ಹಂಗಾರೆ 2x plus y is equal to 10 ಇದನ್ನ ಇಕ್ವೇಶನ್ 1 ಅಂತ ತಗೋತೀವಿ. X minus y is equal to 2 ಇದನ್ನ ಇಕ್ವೇಶನ್ 2 ಅಂತ ತಗೋತೀವಿ. ಎರಡನ್ನು ಕೂಡಿದಾಗ 2x plus x 3x ಆಗ್ತದ, plus y minus y cancel ಆಗ್ತಾವ, 10 ಪ್ಲಸ್ 2 12 ಆಗ್ತದ. ಹಂಗಾರೆ 3x is equal to 12 ಏನಪ್ಪಾ ಅಂದ್ರೆ ಉತ್ತರ ಬರ್ತದೆ. ಹಂಗಾರೆ x is equal to 12, ಈ 3 ಅನ್ನ ನಾವು ನ್ಯೂಮರೇಟರ್ ಇದ್ರೆ ಡಿನಾಮಿನೇಟರ್ ತರ್ತೀವಿ, 12/3 ಆಗ್ತದೆ. ಕಡ್ತಾ ಹೊಡಿತೀವಿ, 3 ಒಂದ್ಲೆ 3 ನಾಲ್ಕಲೆ, ಹಂಗಾರೆ x ಬೆಲೆ 4 ಆಗ್ತದೆ. X is equal to 4 ಅನ್ನ ಸಮೀಕರಣ 1ರಲ್ಲಿ ಆದೇಶಿಸಿದಾಗ, ಇಲ್ಲಿ ನೋಡ್ರಿ ಸಮೀಕರಣ 1, ಹಂಗಾರೆ 2 into 4 plus y is equal to 10, 2 4 8, ಹೌದಾ? 8 plus y is equal to 10, ಹಂಗಾರೆ y is equal to 10 minus 8, y is equal to 2 answer ಆಗ್ತದೆ. ಸೂಚನೆ, x ನ ಬೆಲೆಯನ್ನ ಸಮೀಕರಣ 2ರಲ್ಲಿ ಆದೇಶಿಸಿದರೂ ಅಂಕಗಳನ್ನ ನೀಡುವುದು. ಇನ್ನು ಈ ಸಮೀಕರಣ 1 ಅಥವಾ ಸಮೀಕರಣ 2 ಯಾವ್ದ್ರಲ್ಲಿ ಬೇಕಾದ್ರೂ ಆದೇಶಿಸಬಹುದು. ಇನ್ನು ಪ್ರಶ್ನೆ 20, x square plus 8x plus 12 is equal to 0 ಈ ವರ್ಗ ಸಮೀಕರಣದ ಮೂಲಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ಹಂಗಾದ್ರೆ ಮೊದಲು ಈ ಪ್ರಶ್ನೆಗೆ ಉತ್ತರವನ್ನು ನೋಡೋಣ, ಆಮೇಲೆ ಅಥವಾ ಪ್ರಶ್ನೆಗೆ ಆಮೇಲೆ ನೋಡೋಣ.
X square plus 8x plus 12 is equal to 0. ಸಮೀಕರಣ x square plus 8x plus 12 is equal to 0. ಹಂಗಾರೆ ಎಕ್ಸ್, ಈ 8x ಅನ್ನ ನಾವು ಹೊಡ್ಕೊಳ್ತೀವಿ, ಹೌದಾ? Plus 6x plus 2x ಅಂತ ಬರ್ಕೋತೀವಿ. ಹಂಗಾರೆ x square plus 6x plus 2x plus 12 is equal to 0. ಹಂಗಾರೆ x into x plus 6 common ತೆಗಿತೀವಿ. ಆಮೇಲೆ 2 into x plus 6 is equal to 0. ಹಂಗಾರೆ x plus 6, ಆಮೇಲೆ ಇಲ್ಲಿ x plus 2 ಅಂತ ಉಳಿದಿತ್ತಲ್ಲ, ಅದನ್ನ ಇಲ್ಲಿ ಬರ್ಕೊಳ್ತೀವಿ. X plus 2 is equal to 0. ಹಂಗಾರೆ x plus 6 is equal to 0, x plus 2 is equal to 0, ಹೌದಾ? ಹಂಗಾರೆ x is equal to -6, x is equal to -2, ಹೌದಾ? ಅಂಕಗಳು ಯಾವ ರೀತಿಯಾಗಿ ಹೊಡೆಯಲಾಗಿದೆ ಅನ್ನೋದು ನೋಡ್ಕೊಡ್ರಿ. ಇನ್ನು ಪರ್ಯಾಯ ವಿಧಾನವನ್ನು ಬಳಸಿ ಸರಿ ಉತ್ತರವನ್ನ ಪಡೆದಿದ್ದಲ್ಲಿ ಪೂರ್ಣಾಂಕ ನೀಡುವುದು. ಇದನ್ನ ಬಿಟ್ಟು ಬೇರೆ ವಿಧಾನ ಬಳಸಿದ್ರು ಅಂಕ ಕೊಡೋದು. ಇನ್ನು ಇದೇ ಪ್ರಶ್ನೆಗೆ ಇನ್ನೊಂದು ಅಥವಾ ಪ್ರಶ್ನೆಯನ್ನು ಕೇಳಿದಾರ. ಆ ಪ್ರಶ್ನೆಯನ್ನು ನೋಡ್ಬಿಡೋಣ. ಏನಪ್ಪಾ ಅಂದ್ರೆ x square plus 4x plus 5 is equal to 0 ಈ ವರ್ಗ ಸಮೀಕರಣದ ಶೋಧಕವನ್ನ ಕಂಡುಹಿಡಿಯಿರಿ ಮತ್ತು ಮೂಲ ಸ್ವಭಾವವನ್ನ ಬರೀರಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ನೋಡ್ರಿ, x square plus 4x plus 5 is equal to 0, ಇದನ್ನ ax square plus bx plus c is equal to 0, ಹೌದಾ? ಹಂಗಾರೆ ಎ ಯ ಬೆಲೆ ಇಲ್ಲಿ 1, ಬಿ ಯ ಬೆಲೆ 4, ಸಿ ಯ ಬೆಲೆ 5. ಹಂಗಾರೆ ಶೋಧಕ b square minus 4ac, B ಯ ಬೆಲೆ ಎಷ್ಟಿದೆ? 4 ಇದೆ. ಹಂಗಾರೆ 4 ಸ್ಕ್ವೇರ್ ಆಯ್ತು, ಮೈನಸ್ 4 ಇಂಟು ಎ ಬೆಲೆ ಎಷ್ಟಿದೆ? 1 ಇದೆ, ಇಂಟು 1 ತಗೊಂಡ್ವಿ. ಆಮೇಲೆ ಸಿ ಯ ಬೆಲೆ 5 ಇದೆ, ಅದನ್ನ 5 ತಗೊಂಡ್ವಿ. ಹಂಗಾರೆ 4 ಸ್ಕ್ವೇರ್ 16 ಆಗ್ತದೆ, ಹೌದಾ? ನಾಲ್ಕು ಒಂದೇ ನಾಲ್ಕು, ನಾಲ್ಕು ಒಂದೇ ನಾಲ್ಕು, ನಾಲ್ಕು ಐದ್ಲೆ 20, ಹೌದಾ? 16 ಮೈನಸ್ 20 ಬರ್ತದೆ. ಹಂಗಾರೆ -4 ಉತ್ತರ. ಇದು ಏನಪ್ಪಾ ಅಂದ್ರೆ lesser than 0, lesser than 0. ಹಂಗಾರೆ ಮೂಲ ಸ್ವಭಾವ ವಾಸ್ತವ ಮೂಲಗಳನ್ನ ಹೊಂದಿರುವುದಿಲ್ಲ, ವಾಸ್ತವ ಮೂಲಗಳನ್ನ ಹೊಂದಿರುವುದಿಲ್ಲ. ಇನ್ನು ಪ್ರಶ್ನೆ 21, 5, 9, 13 ಈ ಸಮಾಂತರ ಶ್ರೇಣಿಯ ಮೊದಲ 20 ಪದಗಳ ಮೊತ್ತವನ್ನು ಸೂತ್ರ ಉಪಯೋಗಿಸಿ ಕಂಡುಹಿಡಿಯಿರಿ. A is equal to 5, D is equal to 9 minus 5 is equal to 4, N is equal to 20. ಹಂಗಾರೆ ಸೂತ್ರ ಏನಿದೆ? Sn is equal to n by 2 into 2a plus n minus 1 into d. ಹಂಗಾರೆ sn ಎಷ್ಟೇ ಪದವನ್ನು ಕಂಡುಹಿಡಿಯಕ್ಕೆ 20ನೇ ಪದ. ಹಂಗಾರೆ S20 is equal to 20 by 2, 2 into 5 plus 20 minus 1 into 4 ಆಗ್ತದೆ. ಹಂಗಾರೆ ಇದನ್ನ ಕ್ಯಾನ್ಸಲ್ ಮಾಡ್ತೀವಿ, ಎರಡು ಒಂದ್ಲೆ ಎರಡು ಹತ್ಲೆ, ಹಂಗಾರೆ ಏನಪ್ಪಾ ಅಂದ್ರೆ 10 ಉತ್ತರ ಬರ್ತದೆ. ಅದನ್ನ ಇಲ್ಲಿ ತಗೊಂಡಿದ್ದೀವಿ. ಎರಡು ಐದ್ಲೆ 10 ಇಲ್ಲಿ ತಗೊಂಡಿದ್ದೀವಿ. 20 ಮೈನಸ್ 1 19 ಆಗ್ತದೆ, 19 ನಾಲ್ಕಲೆ 76 ಇಲ್ಲಿ ಬರ್ಕೊಂಡಿದ್ದೀವಿ. ಹಂಗಾರೆ 10 ಪ್ಲಸ್ 76 86 ಆಗ್ತದೆ. 10ನೇ ಆಸ್ it is ತಗೊಂಡಿದ್ದೀವಿ. S20 is equal to 86 into 10 860 ಉತ್ತರ, ಹೌದಾ? ಸೂಚನೆ: ಪರ್ಯಾಯ ವಿಧಾನವನ್ನು ಬಳಸಿ ಸರಿ ಉತ್ತರವನ್ನು ಪಡೆದಿದ್ದಲ್ಲಿ ಪೂರ್ಣಾಂಕವನ್ನು ನೀಡೋದು. ಬೇರೆ ಮೆಥಡ್ ಬಳಸಿದ್ರು ಮಾರ್ಕ್ಸ್ ಕೊಡ್ಬೇಕಿಲ್ಲಿ. ಇನ್ನು ಕ್ವಶನ್ ನಂಬರ್ 22, ಕೊಟ್ಟಿರುವ ಚಿತ್ರದಲ್ಲಿ ಓ ಕೇಂದ್ರವಿರುವ ವೃತ್ತಕ್ಕೆ PA ಮತ್ತು PB ಗಳು ಸ್ಪರ್ಶಕಗಳಾಗಿವೆ. P is equal to 4 centimeter ಮತ್ತು ಕೋನ APO is equal to 40 degree, APO 40 degree ಆದರೆ ಕೋನ AOB, ಕೋನ AOB ಯ ಅಳತೆ ಮತ್ತು PB ಯ ಉದ್ದವನ್ನ ಕಂಡುಹಿಡಿಯಿರಿ ಅಂತ ಹೇಳಿದ್ದಾರೆ. ಹಾಗಾದ್ರೆ ಕೋನ ಏನು ತ್ರಿಭುಜ OAP ಯಲ್ಲಿ ಕೋನ OAP is equal to 90 degree. ಯಾಕಪ್ಪ ಅಂದ್ರೆ OA perpendicular to AP, OA perpendicular to ನೋಡ್ರಿ, OA perpendicular to AP, ಹೌದಾ? ಅರ್ಧ ಅಂಕ ಇದಕ್ಕೆ. ಆದ್ದರಿಂದ ಕೋನ AOP is equal to 180 degree minus 90 degree plus 40 degree. ಹಂಗಾದ್ರೆ 90 ಪ್ಲಸ್ 40 ಎಷ್ಟಾಯ್ತು? 130 ಆಯ್ತು. 180ರಲ್ಲಿ 130ನ ಕಳಿತೀವಿ. ಹಂಗಾರೆ ಕೋನ AOP is equal to 50 degree ಬಂತು, ಹೌದಾ? ಇದಕ್ಕೆ ಅರ್ಧ ಅಂಕ. ಇನ್ನು ಕೋನ AOP is equal to ಕೋನ BOP. ಯಾಕಪ್ಪ ಅಂದ್ರೆ ತ್ರಿಭುಜ AOP ಸರ್ವಸಮ ಯಾವುದಕ್ಕೆ? ತ್ರಿಭುಜ BOP. ಹಂಗಾದ್ರೆ ಆದ್ದರಿಂದ ಕೋನ BOP is equal to 50 degree. ಆದ್ದರಿಂದ ಕೋನ AOB is equal to 50 degree plus 50 degree 100 degree ಆಯಿತು. AP is equal to PB ಪ್ರಮೇಯದಿಂದ, AP is equal to PP, ಇದು ಯಾವ್ದ್ರಿಂದ ಅಂದ್ರೆ ಪ್ರಮೇಯದ ಆಧಾರದ ಮೇಲೆ. ಆದ್ದರಿಂದ PB is equal to 4 centimeter, ಹೌದಾ? ಸೂಚನೆ ಏನಪ್ಪಾ ಅಂದ್ರೆ ಪರ್ಯಾಯ ವಿಧಾನವನ್ನ ಬಳಸಿ ಸರಿ ಉತ್ತರವನ್ನ ಪಡೆದಿದ್ದಲ್ಲಿ ಪೂರ್ಣಾಂಕವನ್ನ ನೀಡುವುದು. ಇನ್ನ ಪ್ರಶ್ನೆ 23, ಅಂಕಗಣಿತದ ಮೂಲ ಪ್ರಮೇಯದ ಪ್ರಕಾರ 40 is equal to x raise to y into z ಆದರೆ ಎಕ್ಸ್ ಮತ್ತು ವೈ ಮತ್ತು ಝೆಡ್ ಗಳ ಬೆಲೆಗಳನ್ನ ಕಂಡುಹಿಡಿಯಿರಿ ಅಂತ ಕೇಳಿದಾರೆ. ಹಂಗಾರೆ 20ರ ಏನಪ್ಪಾ ಅಂದ್ರೆ ಲಸಾವನ್ನು ಕಂಡುಹಿಡಿತೀವಿ, ಹೌದಾ? ಎರಡು ಇಪ್ಪತ್ಲೆ 40, ಹೌದಾ? ಎರಡು ಹತ್ಲೆ 20, ಎರಡು ಐದ್ಲೆ. ಹಂಗಾದ್ರೆ ಏನಪ್ಪಾ ಅಂದ್ರೆ 2 ಕ್ಯೂಬ್ ಬಂತಿದ್ದು, ಆಮೇಲೆ 5 ಆಸ್ it is ತಗೊಂಡ್ವಿ. ಅದು 40 is equal to 2 cube into 5 raise to 1. ಹಂಗಾರೆ 40 is equal to x raise to y into z ಅಂತ ಬರಿಬಹುದು. ಹಾಗಾದ್ರೆ x is equal to 2, y is equal to 3, ಯಾಕಂದ್ರೆ x is equal to 2 ಇದೆ ಇಲ್ಲಿ. ಆಮೇಲೆ ಇಲ್ಲಿ ನೋಡ್ರಿ y is equal to 3 ಇದೆ, ಝೆಡ್ ಏನಪ್ಪಾ ಅಂದ್ರೆ 5, ಹೌದಾ? ಅರ್ಧ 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 ಈ ಮೂರು ಕಂಡುಹಿಡಿದ್ರೆ ಇದಕ್ಕೆ ಅರ್ಧ ಅರ್ಧ ಅಂಕ, ಈ ಸ್ಟೆಪ್ ಅರ್ಧ ಅಂಕ, ಟೋಟಲ್ 2 ಅಂಕ. ಇನ್ನ ಪ್ರಶ್ನೆ 24, A of 1y, B of 4 3, C of x 6 ಮತ್ತು D of 3 5 ಇವು ಒಂದು ಸಮಾಂತರ ಚತುರ್ಭುಜದ ಅನುಕ್ರಮ ಶೃಂಗಗಳಾದ್ರೆ ಎಕ್ಸ್ ಮತ್ತು ವೈ ಬೆಲೆಗಳನ್ನು ಕಂಡುಹಿಡಿಯಿರಿ ಅಂತ ಕೇಳಿದ್ದಾರೆ. ನೋಡ್ರಿ, A of 1 y, B of 4 3, C of x 6, D of 3 5 ಅಂತ ಕೇಳಿದ್ದಾರೆ.
ಹಂಗಾರೆ ಉತ್ತರ ಸಮಾಂತರ ಚತುರ್ಭುಜದ ಕರ್ಣಗಳು ಪರಸ್ಪರ ಅರ್ಧಿಸ್ತಾವಂತ ಗೊತ್ತಿದೆ. ಎ ಸಿ ಯ ಮಧ್ಯಬಿಂದು is equal to B D ಯ ಮಧ್ಯಬಿಂದು. ಹಂಗಾರೆ ಬೆಲೆಗಳನ್ನು ತುಂಬಿಕೊಳ್ತೀವಿ. X plus 1 divide by 2, 6 plus y divide by 2, 4 plus 3 divide by 2, 3 plus 5 divide by 2. ಹಂಗಾರೆ x plus 1 divided by 2, 6 plus y divide by 2 is equal to 4 plus 3 7 ಆಯ್ತು, 7 by 2. ಆಮೇಲೆ 3 plus 5 8, 8 divide by 2 ಅಂದ್ರೇನು 4, ಆನ್ಸರ್ 4 ಅಂತ. ಹಂಗಾರೆ ಸಿಂಪ್ಲಿಫೈ ಮಾಡಿದಾಗ ಇದನ್ನ ಇನ್ನು x plus 1 divided by 2 is equal to 7 by 2 ಬರ್ದ್ವಿ. 6 plus y divide by 2 is equal to 4 ಬರ್ದ್ವಿ. ಹಂಗಾರೆ x plus 1 is equal to 7, ಯಾಕಂದ್ರೆ ಡಿನಾಮಿನೇಟರ್ ಎರಡು ಸೇಮ್ ಇದಾವ, ತೆಗೆದ್ವಿ. ಇನ್ನು 6 ಪ್ಲಸ್ y ಹೌದಾ, 2 4 8, ಎರಡನ್ನ ಡಿನಾಮಿನೇಟರ್ ಅಂತ ಎರಡನ್ನ ನಾಲ್ಕರ ಜೊತೆ ಗುಣಿಸಿದಾಗ 8 ಆಯ್ತು. ಹಂಗಾದ್ರೆ x is equal to ಈ 1 ಅನ್ನ ಆ ಕಡೆ ಒಯ್ದ್ರೆ ಮೈನಸ್ ಆಗ್ತದೆ, 7 ಮೈನಸ್ 1, ಹಂಗಾದ್ರೆ x is equal to 6 ಉತ್ತರ ಬಂತು. ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ 6 plus y is equal to 8 ಬಂದಿತ್ತು. ಹಂಗಾದ್ರೆ y is equal to ಈ 6 ಆ ಕಡೆ ಒಯ್ದಾಗ ಮೈನಸ್ ಆಗ್ತದೆ, 8 ಮೈನಸ್ 6 ಆಗ್ತದೆ, ಹಂಗಾರೆ y is equal to 2. X ಕಂಡುಹಿಡಿಯೋದು y ಕಂಡುಹಿಡಿಯೋದು ಅರ್ಧ ಅರ್ಧ ಅಂಕ. ಈ x ಏನ್ ಕಂಡುಹಿಡಿದಿಲ್ಲ ಇದಕ್ಕೆ ಅರ್ಧ ಅಂಕ, y ಕಂಡು ಅರ್ಧ ಅಂಕ. ಹೌದಾ? ಪರ್ಯಾಯ ವಿಧಾನವನ್ನು ಬಳಸಿ ಉತ್ತರ ಪಡೆದಿದ್ದಲ್ಲೂ ಅಂಕ ನೀಡಬೇಕು. ಇನ್ನ ಪ್ರಶ್ನೆ 4, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ. ಹೌದಾ? 3 ಅಂಕದ 9 ಪ್ರಶ್ನೆಗಳನ್ನ ಒಟ್ಟು 27 ಅಂಕ ಕೇಳಿದ್ದಾರೆ. ಹಾಗಾದ್ರೆ ಇಲ್ಲಿವರೆಗೂ ಏನಪ್ಪಾ ಅಂದ್ರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್, 1 ಅಂಕದ ಪ್ರಶ್ನೆಗಳು ಮತ್ತು 2 ಅಂಕದ ಪ್ರಶ್ನೆಗಳನ್ನ ಅಭ್ಯಾಸ ಮಾಡಿದ್ವಿ. ಇನ್ನು 3 ಅಂಕದ ಪ್ರಶ್ನೆಗಳನ್ನ ಮತ್ತೊಂದು ಕ್ಲಿಪ್ ಅಲ್ಲಿ, ಯಾಕಂದ್ರೆ ತುಂಬಾ ಲೆಂತಿ ಆಗ್ತದೆ, ಅಪ್ಲೋಡ್ ಮಾಡೋ ಸಮಸ್ಯೆ ಇರೋದ್ರಿಂದ, ಹೌದಾ, ನೆಟ್ವರ್ಕ್ ಇಶ್ಯೂ ಇರ್ತದೆ, ಅಪ್ಲೋಡ್ ಮಾಡೋ ಸಮಸ್ಯೆ ಇರೋದ್ರಿಂದ ಇದನ್ನ ಏನ್ ಮಾಡೋಣ ಅಂದ್ರೆ ನೆಕ್ಸ್ಟ್ ಕ್ಲಿಪ್ ಅಲ್ಲಿ ನಿಮ್ ಜೊತೆ ನಾನು ಡಿಸ್ಕಸ್ ಮಾಡ್ತೀನಿ ಅಂತ. ಈ key answers ಅನ್ನ ಡಿಸ್ಕಸ್ ಮಾಡುವಂತ ಉದ್ದೇಶ ಏನಪ್ಪಾ ಅಂದ್ರೆ ನಿಮ್ಮ ಅಂಕ ಮರು ಎಣಿಕೆ, ಮರು ಮೌಲ್ಯಮಾಪನಕ್ಕೆ ಹಾಕುವಂತ ವೇಳೆಯಲ್ಲಿ ಉಪಯೋಗ ಆಗ್ಲಿ. ಆಮೇಲೆ 2025-26ನೇ ಸಾಲಿನ ವಿದ್ಯಾರ್ಥಿಗಳಿಗೆ ಇದನ್ನು ಏನಪ್ಪಾ ಅಂದ್ರೆ ಇದ್ರ ಮಾಡೆಲ್ ಕೀ ಆನ್ಸರ್ಸ್ಗಳು ಗೊತ್ತಾಗ್ಲಿ. ಯಾಕಂದ್ರೆ ನಾನು ಹೆಚ್ಚು ಬಿಡಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ, ಹೆಚ್ಚು ವಿವರಿಸುವಂತ ಪ್ರಯತ್ನ ಮಾಡ್ತಾ ಇಲ್ಲ, key answers ಏನಿದೆ ಅದನ್ನ ಹೇಳುವಂತ ಪ್ರಯತ್ನ ಮಾಡ್ತಾ ಇದ್ದೀನಿ. ಹೌದಾ? ಬಿಡಿಸೋ ಮೆಥಡ್ಸ್ ಅನ್ನ ನೀವು ಆಲ್ರೆಡಿ ಕ್ಲಾಸ್ ಅಲ್ಲಿ ಕಲ್ತಿರ್ತೀರಾ ಅಂತ ಡೈರೆಕ್ಟ್ key answers ಅನ್ನ ಕೊಡ್ತಾ ಇದ್ದೀನಿ. ಹೌದಾ? ಆದಷ್ಟು ನಿಮ್ಮ ಸ್ನೇಹಿತರಿಗೆ ಮತ್ತು ಬೇರೆ ಬೇರೆ ಗುಂಪುಗಳಿಗೆ ಹಂಚ್ಕೊಡ್ರಿ ಅಂತ ಹೇಳ್ತಾ thank you so much.